ಪ್ರಕರಣದಲ್ಲಿ ಯಾರೂ ಕೂಡ ಪ್ರಭಾವವನ್ನು ಬೀರೋಕೆ ಸಾಧ್ಯ ಇಲ್ಲ. ನಾವ್ಯಾರು ಹೀಗೆ ಮಾಡಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ. ತನಿಖೆಯಲ್ಲಿ ಯಾವುದನ್ನ ಮುಚ್ಚಿಡೋದಕ್ಕೆ ಆಗೋದಿಲ್ಲ. ಪ್ರಜ್ವಲ್ ಪೆನ್ಡ್ರೈವ್ ಬಗ್ಗೆ ಗೃಹ ಸಚಿವರಾಗಿರುವಂಥ ಡಾಕ್ಟರ್ G Parameshwara ಅವರು ಕೊಟ್ಟಿರುವಂಥ ಹೇಳಿಕೆ ಇದು. SIT ಅಧಿಕಾರಿಗಳು ಈ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾವ್ಯಾರು ಹೀಗೆ ಮಾಡಿ ಅಂತ ಇನ್ಸ್ಟ್ರಕ್ಷನ್ ಅನ್ನ ಅಧಿಕಾರಿಗಳಿಗೆ ಕೊಟ್ಟಿಲ್ಲ ಎನ್ನುವುದಾಗಿ ಕ್ಲಿಯರ್ ಆಗಿ ಗೃಹ ಸಚಿವರಾಗಿರುವಂಥ ಡಾಕ್ಟರ್ G Parameshwara ಹೇಳ್ತಾ ಇದ್ದಾರೆ. ಪ್ರಕರಣದಲ್ಲಿ ಯಾರೂ ಕೂಡ ರಾಜಕೀಯ ಪ್ರಭಾವವನ್ನ ಬೀರಿಲ್ಲ, ಬೀರೋಕ್ಕೂ ಸಾಧ್ಯ ಕೂಡ ಇಲ್ಲ. ತನಿಖೆಯಲ್ಲಿ ಯಾವುದನ್ನು ಮುಚ್ಚಿಡೋದಕ್ಕೆ ಆಗಲ್ಲ. prajwal revanna pen drive ಕೇಸ್ಗೆ ಸಂಬಂಧಿಸಿದಂತೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parameshwara ಅವರು ಕೊಟ್ಟಿರುವಂತಹ ಹೇಳಿಕೆ. SIT ಮೇಲೆ ನಮಗೆ ವಿಶ್ವಾಸ ಇದೆ, ವರದಿ ಕೊಡಲಿ SIT ಅವರು, ಮುಂದೆ ಏನಾಗುತ್ತೆ ಅಂತ ನೋಡೋಣ. DKಶಿ ವಿರುದ್ಧ ಒಂದಷ್ಟು ದೂರುಗಳು ಕೇಳಿ ಬಂದಿತ್ತು. ಹೇಗೇನೆ ಅವರಿಗೆ ನೋಟಿಸ್ ಕೊಡೋ ಬಗ್ಗೆ ಅವರು ತೀರ್ಮಾನವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ SIT ಅವರು ತೀರ್ಮಾನವನ್ನ ಮಾಡ್ತಾರೆ, DKಶಿ ಅವರಿಗೆ ನೋಟಿಸ್ ಕೊಡಬೇಕು ಬಿಡಬೇಕು ಅಂತೇಳಿ. ನಿನ್ನೆ ಮಾಜಿ CM HD Kumaraswamy ಅವರು ಕೂಡ ಗಂಭೀರ ಆರೋಪ ಮಾಡಿದ್ರು SIT ಮೇಲೆ, ಹಾಗೇನೆ DCM DK Shivakumar ಅವರ ಮೇಲೆ. ಇದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ, ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಹಾಗೇನೆ DKಶಿ ಇನ್ವೆಸ್ಟಿಗೇಷನ್ ಟೀಮ್ ಎನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ರು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parameshwara ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ಯಾರು ಕೂಡ ಪ್ರಭಾವವನ್ನು ಬೀರೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ.
ಅಂತ ಮಾಹಿತಿಗಳು ಮತ್ತು ಎವಿಡೆನ್ಸ್ಗಳು ಬರೋವರೆಗೂ ನಾವು ಅವರನ್ನಾಗಲಿ ದೇವರಾಜೇಗೌಡನ್ನಾಗಲಿ ನಾವು ಅರೆಸ್ಟ್ ಮಾಡೋಕ್ಕೆ ಬರೋದಿಲ್ಲ. ಆದರೆ ಅವ್ರ ಹೇಳಿಕೆ ತೊಗೊಂಡಿದ್ದಾರೆ. 41A ಅವ್ರಿಗೂ ಕೊಟ್ಟು ಸಮನ್ಸ್ ಮಾಡಿ ಅವರ ಹೇಳಿಕೆ ತೊಗೊಂಡಿದ್ದಾರೆ. ಆ ಹೇಳಿಕೆಯಲ್ಲಿ ಏನು ಅವರು ಕೊಟ್ಟಿರ್ತಾರೆ ಅದನ್ನು ವೆರಿಫೈ ಮಾಡ್ಕೊಳ್ತಾರೆ. ಅದರಲ್ಲಿ ನಮಗೆ ಮಾಹಿತಿಗಳು ಸಿಕ್ತು ಅಂದರೆ ಆಗ ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಅಲ್ಲ ಸರ್, ಕಾರ್ತಿಕ್ ಗೌಡ ಇರೋದು ಗೊತ್ತಿದೆಯಾ ಸರ್ SITಗೆ? ಮತ್ತೆ ಅವ್ರಿಗೇನೋ ರಕ್ಷಣೆ ಕೊಡ್ತಾ ಇದೆಯಾ ಸರ್ಕಾರ?
ಹೌದೌದು. ಇಲ್ಲ ಇಲ್ಲ ಇಲ್ಲ, ನಾವು ಯಾರಿಗೂ ರಕ್ಷಣೆ ಕೊಡೋದು ಯಾರಿಗೆ ಕೊಡ್ತೀವಿ ಅಂತಂದರೆ, ಯಾರು ಸಂತ್ರಸ್ತ ಮಹಿಳೆಯರಿದ್ದಾರೆ ಅವ್ರಿಗೆ ಖಂಡಿತವಾಗಿ ರಕ್ಷಣೆ ಕೊಡ್ತೀವಿ. ಆದರೆ ಇವ್ರಿಗೆ ಯಾರಿಗೂ ನಾವು ರಕ್ಷಣೆ ಕೊಡೋದಿಲ್ಲ.
ಯಾಕೆಂದ್ರೆ
ನಾವು
ಅಲ್ಲ ಸರ್, ಈ ಪ್ರಕರಣದಲ್ಲಿ ಸರ್,
ಅಜ್ಞಾತ ಸ್ಥಳದಲ್ಲೇ ಇದ್ದಾರೆ ಅವರು, ಎಲ್ಲೂ ಹೊರಗಡೆನೆ ಬರ್ತಾ ಇಲ್ಲ ಅಂದಮೇಲೆ.
ನಮಗೆ ಅವರಿಗೆ SITನವರಿಗೆ ಎಲ್ಲ ಮಾಹಿತಿಗಳು ಇದೆ. ಅವರನ್ನು ಯಾವಾಗ ಅರೆಸ್ಟ್ ಮಾಡಬೇಕು ಅದನ್ನು ಅವರು ಮಾಡ್ತಾರೆ.
ಸರ್ ಈಗ ಇಡೀ ಪ್ರಕರಣದಲ್ಲಿ
ಯಾಕೆಂದರೆ ಅರೆಸ್ಟ್ ಮಾಡಬೇಕಾದ್ರೆ ನಮಗೂ ಅದು ಸ್ಟ್ರಾಂಗ್ ಎವಿಡೆನ್ಸಸ್ ಬೇಕು. ಇಲ್ಲದೆ ಹೋದರೆ ಏನಾಗುತ್ತೆ, ಬೇಲ್ ಸಿಕ್ಕತ್ತೆ.
ಯಾಕೆಂದ್ರೆ ಸರ್, ಈಗ ಬೇಲ್ ಕೂಡ ರಿಜೆಕ್ಟ್ ಆಗಿದೆ ಕಾರ್ತಿಕ್ ಗೌಡ, ನವೀನ್ ಗೌಡ, ಇತರ ಮೂವರು ಕೂಡ. ಇಷ್ಟೆಲ್ಲ ಆದ್ಮೇಲೆ ಯಾಕೆ ಇನ್ನೂ ಅವ್ರ ಮೇಲೆ ಕ್ರಮ ಆಗ್ತಾ ಇಲ್ಲ ಅಂತ?
ನಾನು ಹೇಳಿದ್ನಲ್ಲ, ಅವ್ರ ಮೇಲೆ ನಮಗೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಪ್ರೊವಿಷನ್ಸ್ನಲ್ಲಿ ಏನು ನಮಗೆ ಪ್ರೂಫ್ ಬೇಕಾಗುತ್ತೆ ಅದು ಸಿಕ್ಕಿದ ತಕ್ಷಣವೇ ಅರೆಸ್ಟ್ ಮಾಡ್ತಾರೆ.
ಬೇಲ್ ರಿಜೆಕ್ಟ್ ಆದ್ರು ಯಾಕೆಂದ್ರೆ ಕುಮಾರಸ್ವಾಮಿ
ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೇವೆ ಅಂತ ಹೇಳಿ ಇದೆ. ಅದನ್ನ ಹೆಚ್ಚು ಡೀಟೇಲ್ ಹೇಳೋಕ್ಕಾಗಲ್ಲ.
ಅಲ್ಲ, ಕುಮಾರಸ್ವಾಮಿ ಆರೋಪ ಮಾಡಿರೋದೇ ಹಂಗೆ ಸರ್.
ಇಲ್ಲ, ಅವ್ರು ಮಾಡ್ತಾರೆ.
ರೇವಣ್ಣ ಅವರ ವಿಚಾರದಲ್ಲಿ ಕಿಡ್ನಾಪ್ ಕೇಸನ್ನ ಲಿಂಕ್ ಮಾಡ್ತಾರೆ ರಾಜಕೀಯ ಕಾರಣಗಳಿಗೋಸ್ಕರ. ಬಟ್ ಕಾರ್ತಿಕ್ ಗೌಡ ಮತ್ತೆ ನವೀನ್ ಗೌಡ ಅನ್ನೋರು ಪೋಸ್ಟ್ ಮಾಡ್ತಾರೆ ಪೆನ್ ಡ್ರೈವ್ ಬಗ್ಗೆನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.